Varta Lahari ಸುದ್ದಿ ಚಾನೆಲ್ಗೆ ಸ್ವಾಗತ. ನಾನು ರಾಜೇಶ್ವರಿ. ಇಂದಿನ ಈ ವಿಡಿಯೋದಲ್ಲಿ ನಾನು ಗಣರಾಜ್ಯೋತ್ಸವದ ಕುರಿತಾದ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಭಾರತದ ಗಣರಾಜ್ಯೋತ್ಸವವು ಒಂದು ದಿನದ ಆಚರಣೆ ಮಾತ್ರವಲ್ಲ, ಅದು ಸಾವಿರಾರು ವರ್ಷಗಳ ಭಾರತೀಯ ನಾಗರಿಕತೆಯ ಸಾರ, ಶತಮಾನಗಳ ಹೋರಾಟದ ಫಲ ಮತ್ತು ಭವಿಷ್ಯದ ಭಾರತದ ದಿಕ್ಕನ್ನು ತೋರಿಸುವ ದೀಪವಾಗಿದೆ. ಪ್ರತಿ ವರ್ಷ ಜನವರಿ 26ರಂದು ಆಚರಿಸುವ ಈ ದಿನವು ಭಾರತವು ತನ್ನದೇ ಆದ ಸಂವಿಧಾನ ಮೂಲಕ ಸ್ವತಂತ್ರವಾಗಿ ಆಡಳಿತ ನಡೆಸಲು ಆರಂಭಿಸಿದ ಮಹತ್ವದ ಐತಿಹಾಸಿಕ ಕ್ಷಣವನ್ನು ನೆನಪಿಸುತ್ತದೆ. ಗಣರಾಜ್ಯೋತ್ಸವವನ್ನು ನಾವು ಕೇವಲ ಧ್ವಜ ಹಾರಿಸುವ ಕಾರ್ಯಕ್ರಮವಾಗಿ ನೋಡಿದರೆ ಅದರ ಅರ್ಥ ಅಪೂರ್ಣವಾಗುತ್ತದೆ. ಇದು ಭಾರತೀಯ ಪ್ರಜಾಪ್ರಭುತ್ವದ ಜಯಘೋಷ, ಜನಸಾಮಾನ್ಯರ ಶಕ್ತಿಯ ಪ್ರತೀಕ ಮತ್ತು ನಾವು ಈ ದೇಶದ ಯಜಮಾನರು ಎಂಬ ಘನ ಸಂದೇಶವನ್ನು ಹೊತ್ತು ತರುವ ದಿನವಾಗಿದೆ. ಭಾರತವು 1947ರ ಆಗಸ್ಟ್ 15ರಂದು ಸ್ವಾತಂತ್ರ್ಯ ಪಡೆದರೂ ಆ ದಿನದಿಂದಲೇ ಸಂಪೂರ್ಣ ಸ್ವಾತಂತ್ರ್ಯ ರಾಷ್ಟ್ರವಾಯಿತು ಎಂದು ಹೇಳಲು ಸಾಧ್ಯವಿಲ್ಲ. ಏಕೆಂದರೆ ಸ್ವಾತಂತ್ರ್ಯ ಪಡೆದ ದೇಶಕ್ಕೆ ತನ್ನದೇ ಆದ ಸಂವಿಧಾನ, ತನ್ನದೇ ಆದ ಆಡಳಿತ ವ್ಯವಸ್ಥೆ ಮತ್ತು ತನ್ನದೇ ಆದ ಕಾನೂನು ಚೌಕಟ್ಟು ಅಗತ್ಯವಾಗಿತ್ತು. ಬ್ರಿಟಿಷರ ಆಡಳಿತದಿಂದ ಮುಕ್ತವಾದ ಭಾರತವು ಬ್ರಿಟಿಷರೇ ರೂಪಿಸಿದ್ದ ಕಾನೂನುಗಳ ಆಧಾರದಲ್ಲೇ ಕೆಲಕಾಲ ಆಡಳಿತ ನಡೆಸಬೇಕಾಯಿತು. ಇದರಿಂದ ಒಂದು ಪ್ರಶ್ನೆ ಉದ್ಭವಿಸಿತು: ನಾವು ಸ್ವತಂತ್ರರಾಗಿದ್ದರೂ ನಮ್ಮ ಬದುಕನ್ನು ಇನ್ನೂ ವಿದೇಶಿ ಕಾನೂನುಗಳು ನಿಯಂತ್ರಿಸಬೇಕೇ? ಈ ಪ್ರಶ್ನೆಯೇ ಭಾರತೀಯ ಸಂವಿಧಾನದ ಅಗತ್ಯವನ್ನು ತೀವ್ರವಾಗಿ ಮೂಡಿಸಿತು. ಅದೇ ಪ್ರಶ್ನೆಗೆ ಉತ್ತರವೇ ಗಣರಾಜ್ಯೋತ್ಸವ. ಗಣರಾಜ್ಯ ಎಂಬ ಪದವನ್ನು ಇದರ ಅರ್ಥ ಸರಿಯಾಗಿ ಅರ್ಥ ಮಾಡಿಕೊಂಡಾಗ ಮಾತ್ರ ಗಣರಾಜ್ಯೋತ್ಸವದ ಆಳವಾದ ಅರ್ಥ ನಮಗೆ ತಿಳಿಯುತ್ತದೆ. ಗಣರಾಜ್ಯ ಎಂದರೆ ರಾಜನಿಲ್ಲದ ರಾಷ್ಟ್ರ. ಅಂದರೆ ಒಬ್ಬ ವ್ಯಕ್ತಿ ಅಥವಾ ಒಂದು ಕುಟುಂಬದ ಕೈಯಲ್ಲಿ ದೇಶದ ಅಧಿಕಾರ ಇರುವ ವ್ಯವಸ್ಥೆಯಲ್ಲ. ಗಣರಾಜ್ಯದಲ್ಲಿ ದೇಶದ ಪರಮಾಧಿಕಾರ ಜನರ ಕೈಯಲ್ಲಿರುತ್ತದೆ. ಇದರಿಂದ ಆಯ್ಕೆಯಾದ ಪ್ರತಿನಿಧಿಗಳ ಮೂಲಕ ಆಡಳಿತ ನಡೆಯುತ್ತದೆ. ಸಂವಿಧಾನವಿಲ್ಲದೆ ಗಣರಾಜ್ಯ ಎಂಬ ಕಲ್ಪನೆಯೇ ಅಸಾಧ್ಯ. ಭಾರತೀಯ ಗಣರಾಜ್ಯೋತ್ಸವದ ಹೃದಯವೇ ಭಾರತೀಯ ಸಂವಿಧಾನ. ಸ್ವಾತಂತ್ರ್ಯ ಪಡೆದ ಕ್ಷಣದಿಂದಲೇ ಭಾರತದ ಮುಂದೆ ದೊಡ್ಡ ಸವಾಲು ಇತ್ತು. ಅನೇಕ ಭಾಷೆಗಳು, ಧರ್ಮಗಳು, ಜಾತಿಗಳು, ಸಂಸ್ಕೃತಿಗಳು ಮತ್ತು ಅಸಮಾನತೆಗಳಿಂದ ಕೂಡಿದ ದೇಶವನ್ನು ಒಂದು ಸಂವಿಧಾನದಡಿ ಹೇಗೆ ಒಗ್ಗೂಡಿಸುವುದು? ಈ ಪ್ರಶ್ನೆಗೆ ಉತ್ತರವಾಗಿ ರೂಪುಗೊಂಡ ಮಹಾನ್ ದಾಖಲೆಯೇ ಭಾರತೀಯ ಸಂವಿಧಾನ ಇದು ಕೇವಲ ಕಾನೂನು ಪುಸ್ತಕವಲ್ಲ, ಇದು ಭಾರತದ ಸಾಮಾಜಿಕ, ರಾಜಕೀಯ ಮತ್ತು ನೈತಿಕ ದಿಕ್ಕು ತೋರಿಸುವ ಜೀವಂತ ಗ್ರಂಥ. ಗಣರಾಜ್ಯೋತ್ಸವದ ದಿನ ನಾವು ಈ ಸಂವಿಧಾನವನ್ನು ಕೇವಲ ನೆನಪಿಸಿಕೊಳ್ಳುವುದಲ್ಲ, ಅದರ ಆತ್ಮವನ್ನು ಕೂಡ ಅರ್ಥ ಮಾಡಿಕೊಳ್ಳಬೇಕು. ಭಾರತೀಯ ಸಂವಿಧಾನ ರಚನೆಗೆ ಕಾರಣವಾದ ಪರಿಸ್ಥಿತಿಗಳನ್ನು ನೋಡಿದರೆ ಅದರ ಮಹತ್ವ ಇನ್ನಷ್ಟು ಸ್ಪಷ್ಟವಾಗುತ್ತದೆ. ಬ್ರಿಟಿಷ್ ಆಡಳಿತವು ಭಾರತದಲ್ಲಿ ಆಳವಾಗಿ ಬೇರೂರಿಸಿದ್ದ ಅಸಮಾನತೆ, ಭೇದಭಾವ ಮತ್ತು ಶೋಷಣೆಯ ವ್ಯವಸ್ಥೆಯನ್ನು ಮುರಿಯಬೇಕಾಗಿತ್ತು. ಸ್ವಾತಂತ್ರ್ಯದ ಹೋರಾಟದ ಸಮಯದಲ್ಲಿ ಜನರು ಕೇವಲ ವಿದೇಶಿ ಆಡಳಿತದಲ್ಲಿ ಮುಕ್ತಿ ಬೇಕೆಂದು ಹೋರಾಡಲಿಲ್ಲ. ಅವರು ನ್ಯಾಯಯುತ ಸಮಾಜ, ಸಮಾನ ಅವಕಾಶಗಳು ಮತ್ತು ಮಾನವ ಗೌರವಕ್ಕಾಗಿ ಹೋರಾಡಿದರು. ಈ ಆಶಯಗಳನ್ನೇ ಸಂವಿಧಾನದಲ್ಲಿ ಅಳವಡಿಸುವ ಹೊಣೆ ಸಂವಿಧಾನ ರಚನಾ ಸಭೆ ಮೇಲೆ ಇತ್ತು. ಈ ಸಭೆಯಲ್ಲಿ ದೇಶದ ವಿಭಿನ್ನ ಭಾಗಗಳಿಂದ ಬಂದ ಜ್ಞಾನಿಗಳು, ನಾಯಕರು ಮತ್ತು ಚಿಂತಕರು ಭಾಗವಹಿಸಿದ್ದರು. ಅವರ ದೀರ್ಘ ಚರ್ಚೆಗಳು, ಭಿನ್ನಾಭಿಪ್ರಾಯಗಳು ಮತ್ತು ಸಮಾಲೋಚನೆಗಳ ಫಲವೇ ಇಂದಿನ ಸಂವಿಧಾನ. ಡಾಕ್ಟರ್ BR Ambedkar ಅವರು ಸಂವಿಧಾನವನ್ನು ರೂಪಿಸುವಾಗ ಕೇವಲ ಇಂದಿನ ಭಾರತವನ್ನಲ್ಲ, ಭವಿಷ್ಯದ ಭಾರತವನ್ನು ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದರು. ಸಮಾಜದಲ್ಲಿ ಶಾಶ್ವತವಾಗಿ ಬೇರೂರಿದ್ದ ಅಸಮಾನತೆಯನ್ನು ಮುರಿಯಲು ಸಂವಿಧಾನವನ್ನು ಉಪಕರಣವನ್ನಾಗಿ ಮಾಡಿದರು. ಅವರು ಸಂವಿಧಾನವನ್ನು ಸಾಮಾಜಿಕ ನ್ಯಾಯದ ಸಾಧನ ಎಂದು ನೋಡಿದರು. ಗಣರಾಜ್ಯೋತ್ಸವವು ಅಂಬೇಡ್ಕರ್ ಅವರ ಈ ದೃಷ್ಟಿಕೋನವನ್ನು ಪ್ರತಿ ವರ್ಷ ನಮಗೆ ನೆನಪಿಸುತ್ತದೆ. ಸಂವಿಧಾನ ಕೇವಲ ಕಾಗದದ ದಾಖಲೆಯಲ್ಲ, ಅದು ಬದಲಾವಣೆಯ ಶಕ್ತಿ. ಭಾರತೀಯ ಸಂವಿಧಾನವು ಕಾಲದೊಂದಿಗೆ ಬದಲಾಗುವ ಶಕ್ತಿಯನ್ನು ಹೊಂದಿದೆ. ತಿದ್ದುಪಡಿಗಳ ಮೂಲಕ ಅದು ಹೊಸ ಸವಾಲುಗಳಿಗೆ ಹೊಂದಿಕೊಳ್ಳುತ್ತದೆ. ಇದು ಸಂವಿಧಾನದ ಬಲ. ಆದರೆ ಅದರ ಮೂಲ ಮೌಲ್ಯಗಳು ಸಮಾನತೆ, ಸ್ವಾತಂತ್ರ್ಯ, ನ್ಯಾಯ ಎಂದಿಗೂ ಬದಲಾಗುವುದಿಲ್ಲ. ಗಣರಾಜ್ಯೋತ್ಸವವು ಈ ಶಾಶ್ವತ ಮೌಲ್ಯಗಳನ್ನು ಕಾಪಾಡುವ ಸಂಕಲ್ಪದ ದಿನವಾಗಿದೆ. ನವದೆಹಲಿಯ ಕರ್ತವ್ಯ ಪಥದಲ್ಲಿ ನಡೆಯುವ ಗಣರಾಜ್ಯೋತ್ಸವ ಪರೇಡ್ ಭಾರತದ ಅತ್ಯಂತ ಭವ್ಯ ಮತ್ತು ಅರ್ಥಪೂರ್ಣ ಕಾರ್ಯಕ್ರಮವಾಗಿದೆ. ಈ ಪರೇಡ್ ಮೂಲಕ ಭಾರತ ತನ್ನ ಸಂವಿಧಾನಾತ್ಮಕ ಗೌರವ, ಸೈನಿಕ ಶಕ್ತಿ ಮತ್ತು ರಾಷ್ಟ್ರೀಯ ಏಕತೆಯನ್ನು ಜಗತ್ತಿಗೆ ಪ್ರದರ್ಶಿಸುತ್ತದೆ. ಸಾವಿರಾರು ಜನರು ಈ ಪರೇಡನ್ನು ನೇರವಾಗಿ ವೀಕ್ಷಿಸುತ್ತಾರೆ ಮತ್ತು ಕೋಟಿ ಕೋಟಿ ಜನರು ದೂರದರ್ಶನದ ಮೂಲಕ ನೋಡುವ ಮೂಲಕ ದೇಶದ ಸಂಭ್ರಮದಲ್ಲಿ ಭಾಗಿಯಾಗುತ್ತಾರೆ. ಪರೇಡ್ನಲ್ಲಿ ಭಾರತೀಯ ಭೂಸೇನೆ, ನೌಕಾಸೇನೆ ಮತ್ತು ವಾಯುಸೇನೆ ತಮ್ಮ ಶಿಸ್ತು, ಸಿದ್ಧತೆ ಮತ್ತು ತ್ಯಾಗವನ್ನು ಪ್ರದರ್ಶಿಸುತ್ತವೆ. ಆಧುನಿಕ ಶಸ್ತ್ರಾಸ್ತ್ರಗಳು ಮತ್ತು ಯುದ್ಧೋಪಕರಣಗಳ ಪ್ರದರ್ಶನವು ದೇಶದ ಭದ್ರತೆಯ ಬಲವನ್ನು ತೋರಿಸುತ್ತದೆ. ಇದು ಕೇವಲ ಶಕ್ತಿ ಪ್ರದರ್ಶನವಲ್ಲ, ದೇಶಕ್ಕಾಗಿ ಸೇವೆ ಸಲ್ಲಿಸುವ ಸೈನಿಕರಿಗೆ ಸಲ್ಲಿಸುವ ಗೌರವವೂ ಆಗಿದೆ. ವಿವಿಧ ರಾಜ್ಯಗಳ ಝಾಂಕಿ ಭಾರತದ ಸಂಸ್ಕೃತಿ, ಪರಂಪರೆ ಮತ್ತು ವೈವಿಧ್ಯತೆಯನ್ನು ಪ್ರತಿಬಿಂಬಿಸುತ್ತವೆ. ಪ್ರತಿಯೊಂದು ರಾಜ್ಯವು ತನ್ನ ವಿಶಿಷ್ಟತೆ ಮತ್ತು ಅಭಿವೃದ್ಧಿಯನ್ನು ತೋರಿಸುವ ಮೂಲಕ ಏಕತೆಯಲ್ಲಿ ವೈವಿಧ್ಯ ಎಂಬ ಭಾರತದ ಗುರುತನ್ನು ಬಲಪಡಿಸುತ್ತದೆ. ಶಾಲಾ ಮಕ್ಕಳು ಮತ್ತು ಯುವಕರು ನಡೆಸುವ ಸಾಂಸ್ಕೃತಿಕ ಪ್ರದರ್ಶನಗಳು ದೇಶಭಕ್ತಿಯ ಭಾವನೆಯನ್ನು ಹೆಚ್ಚಿಸುತ್ತವೆ. ಗಣರಾಜ್ಯೋತ್ಸವದ ಅರ್ಥವನ್ನು ನಿಜವಾಗಿ ಅರಿಯಬೇಕೆಂದರೆ ಸಂವಿಧಾನವನ್ನು ಕೇವಲ ಪರೀಕ್ಷೆಯ ವಿಷಯವಾಗಿ ಅಥವಾ ಭಾಷಣದ ವಿಷಯವಾಗಿ ನೋಡದೆ ನಮ್ಮ ದಿನನಿತ್ಯದ ಬದುಕಿನಲ್ಲಿ ಅನುಸರಿಸಬೇಕು. ರಸ್ತೆಯಲ್ಲಿ ನಿಯಮ ಪಾಲಿಸುವುದು, ಇತರರ ಹಕ್ಕುಗಳನ್ನು ಗೌರವಿಸುವುದು, ಭಿನ್ನಾಭಿಪ್ರಾಯಗಳನ್ನು ಸಹಿಸುವುದು ಇವೆಲ್ಲವೂ ಸಂವಿಧಾನದ ಆತ್ಮದ ಭಾಗ. ಗಣರಾಜ್ಯೋತ್ಸವವು ಈ ಸಣ್ಣ ಸಣ್ಣ ಆದರೆ ಮಹತ್ವದ ಸಂಗತಿಗಳನ್ನು ನಮಗೆ ನೆನಪಿಸುತ್ತದೆ. ಗಣರಾಜ್ಯೋತ್ಸವವು ಭಾರತದ ಸ್ವಾತಂತ್ರ್ಯ, ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಜೀವಂತ ಸಂಕೇತವಾಗಿದೆ. ಈ ದಿನ ನಾವು ಸ್ವಾತಂತ್ರ್ಯ ಹೋರಾಟಗಾರರ ತ್ಯಾಗವನ್ನು ನೆನಪಿಸಿಕೊಳ್ಳುತ್ತೇವೆ. ಭಾರತೀಯ ಸಂವಿಧಾನ ನಮಗೆ ಸಮಾನತೆ, ಸ್ವಾತಂತ್ರ್ಯ ಮತ್ತು ನ್ಯಾಯವನ್ನು ಭರವಸೆ ನೀಡುತ್ತದೆ. ಗಣರಾಜ್ಯೋತ್ಸವವು ಕೇವಲ ಆಚರಣೆಯಲ್ಲ, ಅದು ನಮ್ಮ ಕರ್ತವ್ಯಗಳನ್ನು ನೆನಪಿಸುವ ದಿನ. ಹಕ್ಕುಗಳ ಜೊತೆಗೆ ಜವಾಬ್ದಾರಿಯೂ ಅಗತ್ಯ ಎಂಬ ಸಂದೇಶವನ್ನು ಇದು ನೀಡುತ್ತದೆ. ದೇಶದ ಏಕತೆ ಮತ್ತು ಅಖಂಡತೆಯನ್ನು ಕಾಪಾಡುವುದು ಪ್ರತಿಯೊಬ್ಬ ಭಾರತೀಯನ ಹೊಣೆ. ಯುವಕರು ಸಂವಿಧಾನದ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಬೇಕು. ಪ್ರಜಾಪ್ರಭುತ್ವ ಬಲವಾಗಿರಲು ನಾಗರಿಕರು ಜಾಗೃತರಾಗಿರಬೇಕು. ಗಣರಾಜ್ಯೋತ್ಸವ ನಮ್ಮ ರಾಷ್ಟ್ರಾಭಿಮಾನವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತದೆ. ಜೈ ಹಿಂದ್, ಜೈ ಭಾರತ್.